ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಮುಂದುವರೆದ ಭಾಗ ಕೋಶಿಕೆಗಳ ಮೇಲೆ ರಾತ್ರಿ ಭೋಜನದ ಪ್ರಭಾವ. ಸಂಸಾರಿ ಜೀವಿಗಳಲ್ಲಿ ಜನ್ಮ, ಜರ ಅರ್ಥಾತ್ ಮುಪ್ಪು ಮತ್ತು ಮೃತ್ಯು ಈ ಮೂರು ಅನಿವಾರ್ಯ ಅಂಗಗಳಾಗಿವೆ. ಆದರೆ ಸಮಯಕ್ಕೆ ಮೊದಲು ಬಂದರೆ ಸರಿಯಲ್ಲ. ಇದಕ್ಕೆ ಕಾರಣ ನಮ್ಮ ತಡೆಯಲ್ಲಿ ನಿರತರಾಗಿರುವ ವಿಜ್ಞಾನಿಗಳ ಅನೇಕ ಅವಧಾರಣೆಗಳು ಇದ್ದವು. ಕೊನೆಯಲ್ಲಿ ಒಂದು ನಿರ್ಧಾರಕ್ಕೆ ಬರುತ್ತಾರೆ. ಒಂದು ವೇಳೆ ಪರ್ಯಾಪ್ತ ಸೂರ್ಯನ ಶಕ್ತಿಯೊಂದಿಗೆ ಸಂತುಲಿತ ಆಹಾರವನ್ನು ತೆಗೆದುಕೊಂಡರೆ, ವಾತಾವರಣ ಮತ್ತು ಮೆದುಳುಗಳನ್ನು ತಂಪಾಗಿಟ್ಟುಕೊಂಡರೆ, ಅಂದರೆ ಮೆದುಳುಗಳನ್ನು ಉದ್ವೇಗ, ಅಶಾಂತಿ ಹಾಗೂ ಚಿಂತನೆಗಳಿಂದ ಮುಕ್ತವಾಗಿಟ್ಟರೆ, ಆಗ ರೋಗ, ವೃದ್ಧ ಅವಸ್ಥೆ ಅಥವಾ ಅಕಾಲ ಮೃತ್ಯುವಿನಿಂದ ಪಾರಾಗಬಹುದು ಎಂದು ಹೇಳಿದ್ದಾರೆ. ಈ ವಿಷಯದ ಬಗ್ಗೆ ವಿಜ್ಞಾನಿಗಳ ಒಂದು ಲೋಕಪ್ರಿಯವಾದ ಮಾತೆಂದರೆ, ಮುಪ್ಪನ್ನು ತರುವ ವಿಧ್ವಂಸಕಾರಿ ಫ್ರೀ ರೆಡಿಕಲ್ಸ್ ಅಂದರೆ ಮುಕ್ತ ಅಣುಗಳು ಶರೀರದಲ್ಲಿವೆ ಎಂಬುದು. ಇದರ ನಿರ್ಮಾಣ ನಮ್ಮ ಶರೀರದ ಕೋಶಿಕೆಗಳಲ್ಲಿ ಒಂದು ವಿಶೇಷ ಭಾಗವಾದ ಮೈಟೊಕಾಂಡ್ರಿಯವಾಗಿದೆ. ಇದು ಶಕ್ತಿ ಉತ್ಪಾದನೆಯ ಕೇಂದ್ರವಾಗಿದೆ. ಇಲ್ಲಿ ಆಮ್ಲಜನಕ ಮತ್ತು ಪೋಷಕ ತತ್ವಗಳೊಡನೆ ಉಂಟಾಗುವ ಕ್ರಿಯೆಯಿಂದ ಎಡಿನೋಸಿನ ಟ್ರೈಫಾಸ್ಫೇಟ್ ಎಂಬ ರಾಸಾಯನ ನಿರ್ಮಾಣವಾಗುತ್ತದೆ. ಆದರೆ ಮುಕ್ತ ಅಣುಗಳಲ್ಲಿ ಒಂದು ಮುಕ್ತ ಅವಸ್ಥೆಯಲ್ಲಿರುವುದರಿಂದ ಆ ಮುಕ್ತ ಅಣುಗಳು ಹೆಚ್ಚು ಸಕ್ರಿಯವಾಗಿರುತ್ತದೆ. ಆದ್ದರಿಂದ ಅವು ತಮ್ಮ ಸಂಪರ್ಕದಲ್ಲಿ ಬರುವ ಎಲ್ಲ ರಾಸಾಯನಗಳನ್ನು ಆಮ್ಲೀಯಗೊಳಿಸಿ ನಾಶಪಡಿಸುವ ಶಕ್ತಿಯನ್ನು ಹೊಂದಿವೆ ಮತ್ತು ಮೈಟೊಕಾಂಡ್ರಿಯಾದ DNA ಎಂಬ ಮುಕ್ತ ಅಣುಗಳು ತಮ್ಮ ವಿನಾಶಕ ಪ್ರಭಾವವನ್ನು ಬೀರುವ ಮೂಲಕ ನಿಧಾನವಾಗಿ ಅವುಗಳಲ್ಲಿರುವ ಪ್ರೋಟೀನ್, ಕೊಬ್ಬು, ಕೋಶಿಕೆಗಳಲ್ಲಿರುವ ನ್ಯೂಕ್ಲಿಯಿಕ ಆಮ್ಲವನ್ನು ಶಕ್ತಿಹೀನಗೊಳಿಸುತ್ತದೆ. DNAಯಲ್ಲಿ ಆಗುವ ಈ ಬದಲಾವಣೆಯಿಂದಲೇ ವೃದ್ಧ ಅವಸ್ಥೆಗೆ ಕಾರಣವಾದ ದೃಷ್ಟಿಕ್ಷೀಣವಾಗುವುದು, ಸ್ನಾಯವಿಕ ಕಿವುಡು, ಹೃದಯದ ರೋಗ, ಕೋಶಿಕೆಗಳ ಅಭಿಕ್ರಿಯೆಯ ಕ್ಷಮತೆಯಲ್ಲಿ ಹೀನತೆ ಮತ್ತು ವೃದ್ಧ ಅವಸ್ಥೆಯನ್ನು ತರುತ್ತದೆ. ಶರೀರದಲ್ಲಿ ಮುಕ್ತ ಅಣುವಿನ ಉತ್ಪತ್ತಿಯು ಯಂತ್ರಗಳಲ್ಲಿ ಪೆಟ್ರೋಲಿನ ಸದುಪಯೋಗದಲ್ಲಿ ಪ್ರದೂಷಣೆಯ ತತ್ವಗಳು ಉಂಟಾಗುವಂತೆ ಉಂಟಾಗುತ್ತದೆ. ಈ ಪ್ರದೂಷಣಕಾರಿ ತತ್ವಗಳನ್ನು ಕಡಿಮೆ ಮಾಡಬಹುದು. ಯಾವ ಯಂತ್ರ ಹೆಚ್ಚು ಪೆಟ್ರೋಲನ್ನು ಕುಡಿಯುತ್ತದೆಯೋ ಅದು ಹೆಚ್ಚು ಪ್ರದೂಷಣಕಾರಿ ತತ್ವಗಳನ್ನು ತಯಾರಿಸುತ್ತದೆ. ಆದ್ದರಿಂದ ಯಂತ್ರಗಳ ಕಾರ್ಯ ದಕ್ಷತೆಯನ್ನು ಕಾಪಾಡಲು ಅನಾವಶ್ಯಕ ಪೆಟ್ರೋಲಿನ ಉತ್ಪನ್ನಗಳಾದ ಪ್ರದೂಷಣೆಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಅದೇ ರೀತಿ ಶರೀರದಲ್ಲಿರುವ ಮುಕ್ತ ಅಣುರೂಪಿ ಪ್ರದೂಷಣಕಾರಿ ತತ್ವಗಳು ಇರುತ್ತವೆ. ಇವುಗಳನ್ನು ಸಂಪೂರ್ಣವಾಗಿ ತಡೆಯಲು ಸಾಧ್ಯವಿಲ್ಲ. ಆದರೆ ಅನವಶ್ಯಕ ಆಹಾರ ಸೇವನೆ ಅಥವಾ ಕುಪೋಷಣೆಗಳನ್ನು ಕಡಿಮೆ ಮಾಡುವುದರಿಂದ ಇವುಗಳನ್ನು ಸ್ವಲ್ಪ ಮಟ್ಟಿಗೆ ತಡೆಯಬಹುದು.
ನಮ್ಮ ಶರೀರದ ಜೀವಕಣಗಳು ಫ್ರೀ ರೆಡಿಕಲ್ಸ್, ಸಾಮಾನ್ಯ ಉಪಚಯ ಕಿರಣಗಳು ಹಾಗೂ ಪರ್ಯಾವರಣೀಯ ಪ್ರಭಾವಗಳ ಫಲಸ್ವರೂಪದಿಂದ ತಯಾರಾಗುತ್ತವೆ. ಇದು ಡಿಎನ್ಎಯ ಜೊತೆ ಪ್ರೋಟೀನ್ನ ಕ್ರಾಸ್ ಲಿಂಕೇಜ್ ಆಗುತ್ತದೆ. ಸಾಮಾನ್ಯ ಉಪಚಯ ವಿಕಿರಣಗಳ ಆಕ್ರಮದಿಂದ ಕೋಶಿಕೆಗಳ ಜೆಲ್ಲಿಯ ಕಾರ್ಯಗಳಲ್ಲಿ ವಿಕೃತಿ ಬರುತ್ತದೆ ಎಂದು ತಿಳಿಯಲಾಗಿದೆ. ಏಕೆಂದರೆ ಇವು ಆಕ್ಸಿಡೇಟಿವ್ ಡ್ಯಾಮೇಜ್ ಮಾಡುತ್ತದೆ. ಆದ್ದರಿಂದ ವಿಟಮಿನ್ ಇ, ವಿಟಮಿನ್ ಸಿ ಹಾಗೂ ವಿಟಮಿನ್ ಎ ವಸ್ತುಗಳನ್ನು ಆಹಾರದಲ್ಲಿ ತೆಗೆದುಕೊಳ್ಳುವುದರಿಂದ ಆಯು ಹೆಚ್ಚಾಗಬಹುದು ಎಂದು ವಿಜ್ಞಾನಿಗಳು ಅಭಿಪ್ರಾಯಪಡುತ್ತಾರೆ. ಅತ್ಯಧಿಕ ಆಂಟಿ ಆಕ್ಸಿಡೆಂಟ್ಗಳ ಕಪ್ಪು ದ್ರಾಕ್ಷಿಗಳಲ್ಲಿ ಹಾಗೂ ಹಸಿ ಮುಸುಕಿನ ಜೋಳದಲ್ಲಿ ದೊರೆಯುತ್ತದೆ. ಜೋಳವನ್ನು ಕೆಂಡದಲ್ಲಿ ಸುಟ್ಟ ನಂತರವೂ ಅದರಲ್ಲಿರುವ ತತ್ವ ಹಾಳಾಗುವುದಿಲ್ಲ. ಹೈಪ್ಲಿಕ್ ಎಂಬ ವಿಜ್ಞಾನಿಯು ತನ್ನ 20 ವರ್ಷಗಳ ಪ್ರಯೋಗದಿಂದ ಮಾನವನ ಶರೀರದಲ್ಲಿ ಫೈಬ್ರೋಬ್ಲಾಸ್ಟ್ ಜೀವಕಣಗಳಲ್ಲಿ 60 ಬಾರಿ ವಿಭಜನೆಯಾಗುತ್ತದೆ. ಇದರ ನಂತರ ವಿಭಜನೆಯ ಶಕ್ತಿ ಹಾಳಾಗುತ್ತದೆ ಎಂದು ಕಂಡುಹಿಡಿದಿದ್ದಾನೆ. ಶರೀರದ ಪ್ರತಿ ಅಂಗದಲ್ಲೂ ಜೀವಕಣಗಳು ನಾಶವಾಗುತ್ತಿರುತ್ತವೆ. ಆದರೆ ಹಾಗೆ ನಾಶವಾದ ಜೀವಕಣಗಳ ಸ್ಥಳದಲ್ಲಿ ಹೊಸ ಜೀವಕಣಗಳು ಉತ್ಪತ್ತಿಯಾಗದಿದ್ದರೆ ಆಗ ಬಹು ಬೇಗ ವೃದ್ಧಾವಸ್ಥೆ ಬರುತ್ತದೆ ಎಂದು ಹೇಳಿದ್ದಾನೆ. ಪ್ರತಿಯೊಂದು ಪ್ರಾಣಿಯ ಸಾವು ಆಗೇ ಆಗುತ್ತದೆ. ಇದಂತೂ ವೈಜ್ಞಾನಿಕವಾಗಿ ಸಿದ್ಧವಾಗಿದೆ. ಹಾಗೆ ಆಯಸ್ಸು ಹೆಚ್ಚು ಕಡಿಮೆ ನಿಶ್ಚಿತವಾಗಿದೆ. ಆದರೆ ಜೀವಕಣಗಳು ನಾಶವಾದ ಮೇಲೆ ಹೊಸ ಕಣಗಳು ತಯಾರಾಗದಿದ್ದರೆ ಆಗ ಆಯು ಕಡಿಮೆಯಾಗುತ್ತದೆ. ಹಾಗೆ ನೋಡಿದರೆ ಪ್ರತಿ ಜೀವಕಣಗಳ ಆಯು ಅದರ ಆನುವಂಶಿಕ ಗುಣಗಳಿಂದ, ಅಂದರೆ ಜೀನ್ಸ್ಗಳಿಂದ ಆಗುತ್ತದೆ ಮತ್ತು ಇದರಿಂದಲೇ ಜೀವಿಗಳ ವಯಸ್ಸು ನಿರ್ಧಾರವಾಗುತ್ತದೆ.
ಆಯುವಿನ ಈ ಲೆಕ್ಕ ಬಾಹ್ಯದ ನಿಮಿತ್ತದಿಂದ ಇದೆ. ಜೈನ ಧರ್ಮಾನುಸಾರ ಆಯುಕರ್ಮವೇ ಅಂತರಂಗ ನಿಮಿತ್ತವಾಗಿದೆ. ಆದ್ದರಿಂದ ಆಯುಕರ್ಮದ ಆಧಾರದ ಮೇಲೆ ಆ ಜೀವಿಯ ವಯಸ್ಸು ನಿರ್ಧಾರವಾಗುತ್ತದೆ, ಆಯಸ್ಸು ನಿರ್ಧಾರವಾಗುತ್ತದೆ ಎಂದು ನಂಬಿದರೆ, ಆಗ ವೃದ್ಧಾವಸ್ಥೆಯಲ್ಲಿ ಆರೋಗ್ಯ ಚೆನ್ನಾಗಿದ್ದರೆ ಜೀವನ ಸುಖಮಯವಾಗಿರುತ್ತದೆ, ಇಲ್ಲದೆ ಇದ್ದರೆ ಕಷ್ಟವಾಗುತ್ತದೆ, ಮುಪ್ಪು ಕಳೆಯುವುದಿಲ್ಲ ಎನಿಸುತ್ತದೆ. ಒಳ್ಳೆಯ ಪೋಷಣೆ, ನಿಯಮಿತ ವ್ಯಾಯಾಮ, ಉತ್ತಮ ಸಾಮಾಜಿಕ ಮೊದಲಾದ ಕೆಲಸಗಳಿಂದ ಆಯಸ್ಸನ್ನು ಹೆಚ್ಚಿಸಲು ಸಾಧ್ಯವಿಲ್ಲದಿದ್ದರೂ ಮುಪ್ಪಿನ ಕಾಲವನ್ನು ನಿರೋಗಿ ಹಾಗೂ ಸುಖದಿಂದ ಇರುವ ಹಾಗೆ ಮಾಡಬಹುದು. ಆದ್ದರಿಂದ ರಾತ್ರಿ ಭೋಜನ ಮತ್ತು ಅನವಶ್ಯಕ ಭೋಜನವನ್ನು ತ್ಯಾಗ ಮಾಡಿ ಜೀವಾಣುಗಳನ್ನು ಶಕ್ತಿಯುತವನ್ನಾಗಿ ಮಾಡಿಕೊಳ್ಳಬಹುದು ಮತ್ತು ಮುಕ್ತ ಅಣು ವೃದ್ಧಿಯನ್ನು ತಡೆದು ವೃದ್ಧಾವಸ್ಥೆಯನ್ನು ತಡೆಯಬಹುದು. ತೀರ್ಥಂಕರ, ಕಾಮದೇವ, ನಾರಾಯಣ, ಪ್ರತಿನಾರಾಯಣ ಹಾಗೂ ಚಕ್ರವರ್ತಿ ಈ ಶಲಕಾಪುರುಷರಿಗೆ ವೃದ್ಧಾವಸ್ಥೆ ಬರುವುದಿಲ್ಲ. ಅವರು ಸದಾ ಯುವಕರಾಗಿಯೇ ಇರುತ್ತಾರೆ. ಬಹುಶಃ ಅವರಲ್ಲಿ ವೃದ್ಧಾವಸ್ಥೆಯನ್ನು ತರುವ ಮುಕ್ತ ಅಣುಗಳ ಉತ್ಪಾದನೆ ಆಗುವುದಿಲ್ಲ ಮತ್ತು ಎಷ್ಟು ಜೀವಾಣುಗಳು ಒಡೆಯುತ್ತದೆಯೋ ಅಷ್ಟೇ ಹೊಸ ಕೋಶಿಕೆಗಳು ಉತ್ಪನ್ನವಾಗುತ್ತವೆಯೇನೋ ಇರಬಹುದು. ವಿಜ್ಞಾನಿಗಳ ವೃದ್ಧಾವಸ್ಥೆಯ ಬಗೆಗಿನ ಇನ್ನೊಂದು ಅವಧಾರಣೆಯೆಂದರೆ, ಶರೀರದಲ್ಲಿ ತಯಾರಾಗುವ ಗ್ಲುಕೋಸ್ ಪ್ರೋಟೀನ್ಗಳೊಡನೆ ಸೇರಿ ಸಣ್ಣ ಸಣ್ಣ ಜಟಿಲ ಅಣುಗಳು ಅಡ್ವಾನ್ಸ್ ಗ್ಲೈಕೋಸೈಲೇಷನ್ ಆ್ಯಂಡ್ ಪ್ರೊಡಕ್ಟ್ ಎಂಬ ಸಂರಚನೆ ತಯಾರಾಗುತ್ತದೆ. ಈ ಜಟಿಲ ಅಣುಗಳು ನಿಧಾನವಾಗಿ ವಯಸ್ಸಿನೊಡನೆ ಬೆಳೆಯುತ್ತಾ ಶರೀರದ ವಿವಿಧ ತಂತುಗಳೊಡನೆ ಸೇರಿಕೊಳ್ಳುತ್ತವೆ. ಈ ತಂತುಗಳು ಒಟ್ಟಾಗಿರುತ್ತವೆ ಮತ್ತು ಕೋಶಿಕೆಗಳ ಕಾರ್ಯಕ್ಷಮತೆಯನ್ನು ಕ್ಷೀಣಗೊಳಿಸುತ್ತವೆ.
ರಾತ್ರಿ ಭೋಜನ ಹಾಗೂ ಅನವಶ್ಯಕ ಆಹಾರಗಳ ಸೇವನೆಯನ್ನು ಮಾಡದೇ ಹೋದರೆ, ಕೆಲವು ಸಮಯ ಹಸಿವೆಯಿಂದ ಇದ್ದರೆ, ಆಗ ಈ ಗ್ಲೈಕೋಸೈಲೇಷನ್ ಆ್ಯಂಡ್ ಪ್ರೊಡಕ್ಟಿನ ಜಟಿಲ ಅಣುಗಳು ನಿರ್ಮಾಣವಾಗುವುದಿಲ್ಲ. ಒಂದು ವೇಳೆ ಆದರೂ ಒಡೆದು ಶಕ್ತಿಯನ್ನೇ ಉತ್ಪನ್ನ ಮಾಡುತ್ತವೆ ಮತ್ತು ಶೇಖರಣೆಯಾಗುವುದಿಲ್ಲ. ಇದರಿಂದ ತಂತುಗಳು ಮೆದುವಾಗಿರುತ್ತವೆ, ಕೋಶಿಕೆಗಳ ಕಾರ್ಯಕ್ಷಮತೆ ಸರಿಯಾಗಿರುತ್ತದೆ ಮತ್ತು ಆ ಸಮಯದಲ್ಲಿ ಮುಪ್ಪು ಹಾಗೂ ಮೃತ್ಯು ಉಂಟಾಗುವುದಿಲ್ಲ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಈ ರೀತಿಯ ಅನುಸಂಧಾನದಲ್ಲಿ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯವು ಪ್ರಯೋಗಗಳ ಮೂಲಕ ಶರೀರದ ಉಷ್ಣತೆಯನ್ನು 3 ಡಿಗ್ರಿ ಕಡಿಮೆ ಮಾಡಿದರೆ, ಆಹಾರವನ್ನು ಸ್ವಲ್ಪ ಕಡಿಮೆ ಮಾಡಿದರೆ, ಆಗ 30 ವರ್ಷ ಹೆಚ್ಚು ಜೀವಿಸಬಹುದು ಎಂದು ಹೇಳಿದ್ದಾರೆ. ಜೀವವಿಜ್ಞಾನ ತಜ್ಞರಾದ ಡಾಕ್ಟರ್ ಬೈರೋಜ ಅವರು ಒಂದು ಸಮುದ್ರದ ಪ್ರಾಣಿ ರುಟಿಫರದ ಮೇಲೆ ಪ್ರಯೋಗ ಮಾಡಿದರು. ಪ್ರಯೋಗದಿಂದ ಜಲಾಶಯದ ತಾಪಮಾನವನ್ನು ಕೇವಲ 10 ಡಿಗ್ರಿ ಕಡಿಮೆ ಮಾಡಿದರಿಂದ 18 ದಿನಗಳು ಮಾತ್ರ ಬದುಕುವ ಆ ಪ್ರಾಣಿ 36 ದಿನಗಳ ಕಾಲ ಬದುಕಿತು. ಆಹಾರವನ್ನು ಅರ್ಧ ಕಡಿಮೆ ಮಾಡಿದ ಮೇಲೆ ಅದು 3 ಪಟ್ಟು ಹೆಚ್ಚು ಕಾಲ ಬದುಕಿತು. ಇದರಿಂದ ಮನುಷ್ಯನು ಆಹಾರವನ್ನು ಕಡಿಮೆ ಮಾಡಿಕೊಂಡರೆ ದೀರ್ಘಾಯು ಆಗಬಹುದು ಎಂದು ಹೇಳಿದ್ದಾರೆ. ಈ ಹೇಳಿಕೆಯಿಂದ ಕಡಿಮೆ ಆಹಾರದಿಂದಲ್ಲ, ಆದರೆ ಅತಿ ಆಹಾರ ಸೇವನೆಯಿಂದ ಮೃತ್ಯು ಬೇಗ ಬರುತ್ತದೆ ಎಂದು ತಿಳಿಯುತ್ತದೆ. ಆದ್ದರಿಂದ ನಮ್ಮಲ್ಲಿ ಒಂದು ಗಾದೆ ಇದೆ, ಒಂದೊತ್ತು ಉಂಡವನು ಯೋಗಿ, ಎರಡೊತ್ತು ಉಂಡವನು ಭೋಗಿ, ಮೂರೊತ್ತು ಉಂಡವನು ರೋಗಿ, ನಾಲ್ಕೊತ್ತು ಉಂಡವನು ಹೊತ್ತುಕೊಂಡು ಹೋಗಿ. ಇದು ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಉತ್ತಮ ಉದಾಹರಣೆಯಾಗಿದೆ. ವಿಜ್ಞಾನಿಗಳ ಮೂರನೆಯ ಅನುಸಂಧಾನದ ಪ್ರಕಾರ ಥಾಮಸ್ ಕೇಕ್ ಹಾಗೂ ರೋಬರ್ಟ್ ಬಿನಾ ಮಾರ್ಗ ಎಂಬ ಅಮೆರಿಕದ ವಿಜ್ಞಾನಿಗಳ ಅನುಸಾರ ಮುಪ್ಪನ್ನು ಶರೀರದ ಕೋಶಿಕೆಗಳಲ್ಲಿ ಜೀನ್ಸ್ಗಳಿಗೆ ಸಂಬಂಧಿಸಿದ ದ್ರವ್ಯಗಳ ಭಂಡಾರಣ ಮಾಡುವ ಕ್ರೋಮೋಸೋಮಗಳಿಂದ ಆಗುತ್ತದೆ. ಕ್ರೋಮೋಸೋಮ್ಗಳಲ್ಲಿರುವ ಟಿಲೋರಮ್ ಎಂಬ ಸೂಕ್ಷ್ಮ ನರಗಳು ಹರಿಯುವುದರಿಂದ ಮುಪ್ಪಿನ ಪ್ರಕ್ರಿಯೆ ಸೇರಿದೆ ಎಂದಿದ್ದಾರೆ. ಒಂದು ವೇಳೆ ಕ್ರೋಮೋಸೋಮ್ ಒಡೆಯುವುದನ್ನು ತಡೆದರೆ ಮುಪ್ಪನ್ನು ತಡೆಯಬಹುದು ಎಂದು ಹೇಳಿದ್ದಾರೆ. ಆಹಾರ ಪಾನೀಯಗಳಲ್ಲಿ ಹಾಗೂ ವಿಷಯ ಭೋಗಗಳಲ್ಲಿ ಸಂಯಮವನ್ನು ಪಾಲಿಸಿದರೆ ಜೀವಾಣುಗಳು ನಾಶವಾಗುವುದರಿಂದ ರಕ್ಷಣೆ ಪಡೆಯಬಹುದು ಮತ್ತು ಕ್ರೋಮೋಸೋಮ್ಗಳ ಸೂಕ್ಷ್ಮ ನರಗಳು ಒಡೆಯದಂತೆ ತಡೆಯಬಹುದು. ಈ ರೀತಿ ಸಂಯಮದ ಜೀವನ ನಡೆಸುವುದರಿಂದ ಆ ಸಮಯದಲ್ಲಿ ಬರುವ ಮುಪ್ಪು ಮತ್ತು ಮೃತ್ಯುವಿನಿಂದ ಪಾರಾಗಬಹುದು. ಹಾಗೂ ರಾತ್ರಿ ಭೋಜನ ತ್ಯಾಗ ಸಂಯಮಿತ ಜೀವನದ ಒಂದು ಅಂಗವಿದೆ ಮತ್ತು ಜನ್ಮ ಜರ ಮೃತ್ಯುವಿನಿಂದ ಪಾರಾಗುವ ಒಳ್ಳೆಯ ಉಪಾಯವಾಗಿದೆ.